ಅಕ್ಕಿ ನೋಡಿದ್ರೆ ಇಷ್ಟೊಂದು ರೇಟ್ ಆಗಿದೆ, ಏನ್ ಮಾಡೋದು? ನಾನ್ ಬೇರೆ ಆ ಮಕ್ಳಿಗೆ ಅಕ್ಕಿ ದಾನ ಕೊಡ್ತೀನಿ ಅಂತ ಹೇಳಿದ್ದೆ, ಛೆ, ಯಾಕಾದ್ರೂ ಒಪ್ಕೊಂಡ. ಇನ್ನೇನ್ ಆ ಮಕ್ಳು ಬರೋ ಹೊತ್ತಾಯ್ತು. ಅಯ್ಯಯ್ಯೋ, ಬಂದೇ ಬಿಟ್ರು.
ನಾವ್ ಬಂದೇ ಬಿಟ್ವಿ.
ಏನಿವತ್ತು ಎಲ್ಲ ಒಟ್ಟೊಟ್ಟಿಗೆ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ?
ನೀವು ನಮ್ಗೆ ಅರ್ಶಿನ, ಕುಂಕುಮ, ಹೂವು, ಅಕ್ಕಿ ಎಲ್ಲ ಕೊಟ್ಟು ದುಡ್ಡು ಕೊಟ್ಟು ಕಟ್ತಾರಂತೆ, ಅದಕ್ಕಾದ್ರೂ ಮರ್ಯಾದೆ ಬೇಡ್ವಾ ಅಂತ ನಾವೆಲ್ಲ ಹೊಸ ಡ್ರೆಸ್ ಹಾಕೊಂಡ್ ಬಂದ್ವಿ. ದಿನ ಹಳೆ ಬಟ್ಟೆ ಹಾಕೊಳ್ಳೋದಿದ್ದೇ ಇದೆ, ಇವತ್ತೊಂದಿನಾದ್ರೂ ಚೆನ್ನಾಗ್ ಕಾಣಿಸ್ಲಿ ಅಂತ ಮೇಕಪ್ ಲಿಪ್ಸ್ಟಿಕ್ ಹಾಕೊಂಡ್ ಬಂದ್ವಿ.
ನಾವೆಲ್ಲ ಅದನ್ನ ಹಚ್ಕೊಳ್ಳೋದೇ ಇಲ್ವಲ್ಲ, ಅದಕ್ಕೆ ಸಿಂಪಲ್ ಆಗಿ ಬಂದಿದ್ದು. ಟೈಮ್ ಆದ್ರೆ ನೀವು ಅಲ್ಲಿ ಇಲ್ಲಿ ಅಂತ ಕೆಲ್ಸಕ್ಕೆ ಓಡೋಗ್ತೀರಾ, ಆಮೇಲೆ ಅಕ್ಕಿ ಚೀಲ ಕೊಡದೇ ಇದ್ರೆ ಕಷ್ಟ ಆಗಲ್ವಾ? ಅದಕ್ಕೆ ಓಡ್ ಓಡ್ ಬಂದ್ವಿ.
ಎಷ್ಟು ಹೊಟ್ಟೆ ಅಕ್ಕಿ ಕಟ್ಟಿನ ಉಂಡೆ ಅಂತಲ್ವಾ? ನನಗೆ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೊಂಡ್ಬೇಡಿ. ಅರ್ಶಿನ ಕುಂಕುಮ ಕೊಡೋದ್ ಬಂದು ನಮ್ಮೆಲ್ರಿಗೂ ದುಡ್ಡು ಕೊಟ್ಬಿಡಿ. ಹೊಸ ಟೀ ಶರ್ಟ್ ಚಡ್ಡಿ ತಗೋತೀವಿ, ಹಳೆದೆಲ್ಲ ಅಲ್ದೋಗಿದೆ. ನಿಮ್ಮ ಹೆಸ್ರು ಹೇಳ್ಕೊಂಡು ಹಾಕೊಂಡು ಓಡಾಡ್ತೀವಿ, ಸಂತೋಷ ಪಡ್ತೀವಿ.
ನಾವು ತುಂಬಾ ಶ್ರೀಮಂತರು ಅಂತ ತಿಳ್ಕೊಂಬೇಡಿ. ಮೇಲೆ ತಳ್ಕು ಒಳಗೆ ಉಳುಕು ಅಂತ ಗಾದೆನೇ ಇದೆ ಅಲ್ವಾ? ಯಾಕೆ ಹೇಳ್ದೆ ಅಂದ್ರೆ, ನೀವು ಅವಾಗಿಂದ ನಮ್ಮನ್ನ ಮೇಲಿಂದ ಕೆಳಗ್ ನೋಡ್ತಿದ್ರಿ. ಮನ್ಸ್ ಚೇಂಜ್ ಆಗ್ಬಿಟ್ರೆ ಆಮೇಲೆ ಅಕ್ಕಿ ಮೂಟೆ ಕೊಡದೆ ಇದ್ರೆ ಕಷ್ಟ ಅಂತ ಹೇಳ್ದೆ.
ಅಬ್ಬಬ್ಬಾ, ನಿನ್ನೆ ನೋಡಿದ್ರೆ ಈ ಮಕ್ಳುಗಳು ಹಳೆ ಬಟ್ಟೆ ಹಾಕೊಂಡು ತಿನ್ನೋಕು ಗತಿ ಇಲ್ದೇ ಇರೋರ್ ತರ ಇದ್ರು. ಇವತ್ ನೋಡಿದ್ರೆ ಚಿಂಚಾಕಾಗಿ ರೆಡಿ ಆಗಿ ಬಂದಿದ್ದಾರೆ. ನಿಜವಾಗ್ಲೂ ಇವರೆಲ್ಲ ಬಡವ್ರು ರೂಪದಲ್ಲಿರೋ ಶ್ರೀಮಂತರು. ಇವ್ರಿಗೆ ಹೋಲಿಸ್ಕೊಂಡ್ರೆ ನಾನೇ ಬಡವಳು. ಪಕ್ಕದ ಮನೆಯವ್ರ ಡ್ರೆಸ್ ಹಾಕೊಂಡ್ ಬಂದಿದ್ದೀನಿ. ಪುರೋಹಿತರು ಹೇಳಿದ್ರು ಬಡ ಮಕ್ಳಿಗೆಲ್ಲ ಒಂದೊಂದ್ ಮೂಟೆ ಅಕ್ಕಿ ದಾನ ಕೊಡಿ ಅಂತ. ಈ ಮಕ್ಳಿಗೇನಾದ್ರೂ ದಾನ ಕೊಟ್ರೆ ಒಳ್ಳೇದಾಗೋದಿರ್ಲಿ, ಇರೋ ಅದೃಷ್ಟನೂ ಹೋಗುತ್ತೆ ಅಷ್ಟೇ. ಸ್ವಲ್ಪ ಟೆಸ್ಟ್ ಮಾಡೋಣ. ನಿಮ್ಗೆಲ್ಲ ನಾನು ಒಂದೊಂದ್ ಮೂಟೆ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ದೆ ತಾನೆ? ಆದ್ರೆ ಇವಾಗ ಎಲ್ರಿಗೂ ಮೂರ್ ಮೂರ್ ಮೂಟೆ ಅಕ್ಕಿ ಕೊಡ್ತೀನಿ. ನಾನ್ ಕೇಳೋದಕ್ಕೆ ನೀವೆಲ್ರೂ ಸರಿಯಾಗಿ ಹೇಳ್ಬೇಕು.
ಆಯ್ತು, ಸತ್ಯವನ್ನೇ ಹೇಳ್ತೀನಿ. ಇವತ್ತಿನ ದಿನ ಸುಳ್ಳು ಹೇಳಲ್ಲ.
ಏನ್ ಕೇಳ್ತೀರ ಕೇಳಿ. ನಮ್ಮ ಅಪ್ಪ ಅಮ್ಮ ನಾಳೆಗೂ ಸುಳ್ಳು ಹೇಳಲ್ಲ, ಸತ್ಯವನ್ನೇ ಹೇಳುತ್ತೇವೆ.
ನನ್ಗೆ ನಾಯಿ ಅಂದ್ರೆ ಪ್ರಾಣ, ಅದ್ರ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಸುಳ್ಳನ್ನು ಹೇಳುವುದೇ ಇಲ್ಲ, ಸತ್ಯವನ್ನೇ ಹೇಳುತ್ತೇನೆ.
ನನ್ಗೆ ಸೈಕಲ್ ಅಂದ್ರೆ ಉಸಿರು, ಅದ್ರ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಸುಳ್ಳನ್ನು ಹೇಳುವುದೇ ಇಲ್ಲ.
ನನ್ಗೆ ನಮ್ಮ ಅಜ್ಜಿ ಅಂದ್ರೆ ಪ್ರಾಣ, ಅವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಸತ್ಯವನ್ನೇ ಹೇಳುತ್ತೇನೆ ಇವತ್ತೊಂದಿನ.
ಓ ಗುಡ್. ಅಂದ್ರೆ ಮಿಕ್ಕಿದ ದಿನ ಎಲ್ಲ ಸುಳ್ಳು ಹೇಳ್ಕೊಂಡು ನಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಹಳೆ ಬಟ್ಟೆ ಹಾಕೊಂಡು ನಾವ್ ಬಡವರು ನಾವ್ ಬಡವರು ಅಂತ ಓಡಾಡ್ಕೊಂಡು ಜನಗಳ ಕಣ್ಗೆ ಮಣ್ಣೆರ್ಸ್ತಿದ್ದೀರಾ? ಯಾರ್ಯಾರ ಮನೆ ಟೂ ವೀಲರ್ ಇದೆ? Good good. ಯಾರ್ಯಾರ ಮನೇಲಿ ಕಾರ್ ಇದೆ? Very good, very good, very good. ಯಾರ್ಯಾರು ನಾಯಿ ಸಾಕೊಂಡಿದ್ದೀರಾ? Good good. ಯಾರ್ಯಾರ ಹತ್ರ ಸೈಟ್ ಇದೆ? Good, very good. ಯಾರ್ಯಾರು ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟಿದ್ದೀರಾ? Not good, not good. ಸುಳ್ಳು ಹೇಳ್ಕೊಂಡು ಅಲ್ಲಿ ಇಲ್ಲಿ ಆಡ್ಕೊಂಡು ತಿಂತಿದ್ದೀರಾ. ಥು, ನಿಮ್ಮನ್ನಂದೇನ್ ಪ್ರಯೋಜನ? ನಿಮ್ ಮನೆಯವ್ರಿಗೆ ಇಟ್ಕೊಂಡು ಬಾರಿಸ್ಬೇಕು. ನನ್ನ ಅದೃಷ್ಟನೇ ಕಿತ್ಕೋತಿದ್ದೀರಲ್ಲ ನಿಮ್ಮನ್ನ. ಸದ್ಯ ನನ್ನ ಅಕ್ಕಿ ಮೂಟೆ ಉಳಿತು.
ಯಾಕಕ್ಕ ಬೆಚ್ಬಿದ್ದೆ? ಜೀವಿತ, ಜೀವಿತ, ಯಾಕೆ ಎದ್ರುಕೊಂಡ್ ಬರ್ತಿದ್ಯಾ? ಏನಾಯ್ತು? ಅಕ್ಕ, ನಿಮ್ಮ ಮನೆ ಹತ್ರನೇ ಕೊಲೆ ಆಗಿರೋದು. ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಬರ್ತಿತ್ತು, ಯಾರೋ ಸುತ್ತಮುತ್ತ ಇರೋರೆ ಕೊಲೆ ಮಾಡಿರ್ಬೇಕು ಅಂತ.
ನಿಮ್ಗೆ ಯಾಕೆ ಬೇಕದೆಲ್ಲ? ಇಲ್ಲಿ ಬಂದು ಏನ್ ಮಾಡ್ತಿದ್ದೀರಾ? ಮನೆಗೆ ಹೋಗಿ. ಇಂಥ ಮಾತುಗಳೆಲ್ಲ ನಿಮ್ ಬಾಯಲ್ಲಿ ಬರ್ಬಾರ್ದು.
ಜೀವಿತ ಅಕ್ಕ, ಇವರಿಬ್ರು ಅಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡ್ ಕೂತಿದ್ರಂತೆ. ಪೊಲೀಸರಿಗೆ ನೋಡ್ಕೊಂಡು ಯಾರ್ ನೀವು ಅಂತ ಕೇಳೋರೆ, ಅಲ್ಲಿಂದ ಓಡ್ಕೊಂಡೋನಂತೆ. ನಿಜನಾ? ಯಾಕೆ ಓಡ್ ಬಂದಿದ್ದು? ಇವ್ನು ಹೇಳ್ತಿರೋದ್ ನಿಜನಾ? ಯಾಕೆ ಹೋಗಿದ್ರಿ ಅಲ್ಲಿಗೆ? ಅವತ್ತು ಹಾಗೆ ಮಾಡಿದ್ರಿ. ಕಳ್ತನ ಆಗಿರೋ ಮನೆ ಒಳಗಡೆ ಹೋಗಿ ಆಟ ಆಡ್ಕೊಂಡ್ ಬಂದಿದ್ದೀರಾ ಅಂತೆ. ಪೊಲೀಸ್ನವರು ಖಂಡಿತ ಇವತ್ ನಿಮ್ಮನ್ನ ಹುಡ್ಕೊಂಡ್ ಬರ್ತಾರೆ. ನಾನಂತೂ ಇದ್ರಲ್ಲಿ ಇಲ್ಲ ಅಪ್ಪ. ಆ ವಿಡಿಯೋ ನೋಡಿದ್ರೇನೆ ನಂಗೆ ಭಯ. ಮುಖಕ್ಕೆಲ್ಲ ಏನೇನೋ ಹಚ್ಬಿಟ್ಟಿದ್ರು, ಭಯಾನಕವಾಗಿ ಕೊಲೆ ಮಾಡಿದ್ದಾರೆ. ನಂಗೆ ಗೊತ್ತಿತ್ತು ನೀವು ಬಂದು ಹೇಳ್ತೀಯಾ ಅಂತ. ನಾ ಬೇಕು ಅಂತ ಹೋಗಿರ್ಲಿಲ್ಲ. ನಂಗೆ ಕೊಲೆ ಆಗಿದ್ದು ಗೊತ್ತಿಲ್ಲ. ಅಲ್ಲಿ ಗಸಗಸೆ ಮರ ಇತ್ತ, ಅದಕ್ಕೆ ತಿನ್ನಕ್ ಹೋಗಿದ್ದೆ. ಕೊಲೆ ಆಗಿರೋದು ನನಗೆ ಗೊತ್ತಿತ್ತು, ಅದೇ ಇವಳಿಗೆ ಗೊತ್ತಿರ್ಲಿಲ್ಲ. ನಾನು ಹೋಗೋದ್ ಬೇಡ ಅಂತ ಹೇಳ್ದೆ.
ಹೊಟ್ಟೆ ಹಸ್ವಾಗ್ತಿದೆ, ಗಸಗಸೆ ಮರ ಇದೆ, ಅದರಲ್ಲಿ ಹಣ್ಣಿದೆ, ನನಗೆ ಬೇಕೇ ಬೇಕು, ನೀನ್ ಬರ್ಲಿಲ್ಲ ಅಂದ್ರೆ ನಾನು ಒಬ್ಳೆ ಹೋಗ್ತೀನಿ ಅಂತ ಹೇಳಿದ್ಲು. ನನ್ಗೂ ಭಯ ಆಗಿ ಇವಳು ಒಟ್ಟಿಗೆ ನಾನು ಹೋದೆ.
ಹಾಗಾದ್ರೆ ನಿಂದೇ ತಪ್ಪು. ಅವಳಿಗೆ ನೀನ್ ತಿಳಿಸಿ ಹೇಳ್ಬೇಕಾಗಿತ್ತು, ಅಲ್ಲೆಲ್ಲ ಹೋಗ್ಬಾರ್ದು, ಪೊಲೀಸ್ನವ್ರು ಓಡಾಡ್ತಾ ಇರ್ತಾರೆ ಅಂತ. ನಿಂಗೂ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಅಲ್ವಾ? ಬೇಕಾಗಿರೋ ವಿಷಯದ ಕಡೆ ಗಮನನೇ ಕೊಡಲ್ಲ, ಬೇಡದೇ ಇರೋ ವಿಷಯದ ಕಡೆ ನಿಂಗೆ ಜಾಸ್ತಿ ಕುತೂಹಲ. ಇದ್ರಲ್ಲಿ ಅವಳ್ದೇನು ತಪ್ಪಿಲ್ಲ, ನಿಂದೇ ತಪ್ಪು. ಪೊಲೀಸ್ನವ್ರು ಬಂದ್ರೆ ನಿನ್ನನ್ನ ಹಿಡ್ಕೊಂಡು ಹೋಗೋಕ್ ಹೇಳ್ತೀನಿ.
ಇವಳಿಗೆ ಹೇಳಿ ಏನು ಪ್ರಯೋಜನ? ನೀವೇ ಇವಳನ್ನೆಲ್ಲ ಕರ್ಕೊಂಡೋಗಿ ಬೀದಿ ಬೀದಿ ಸುತ್ತಾಡು, ಪಾಪ ಚಿಕ್ಕ ಮಕ್ಳು ಅಂತ ಹೇಳಿ ಎಲ್ಲ ಕಡೆ ಪ್ರದರ್ಶನ ಮಾಡ್ಕೊಂಡ್ ಬರ್ತಿಲ್ಲ. ಈಗ ನೋಡು, ಒಬ್ಳೊಬ್ಳು ಅಲಾಡ್ತಿದ್ದಾಳೆ. ನೀವು ಬೇಡ, ಯಾರು ಬೇಡ.
ಇನ್ಮೇಲೆ ನೀವ್ ನನ್ ಜೊತೆ ಎಲ್ಗೂ ಬರ್ಬೇಡಿ. ನಿಮ್ಮಿಂದ ನಮಗ್ ತೊಂದ್ರೆ ಆಗೋದ್ ನನಗಿಷ್ಟ ಇಲ್ಲ. ಕೇಳಿಸ್ಕೊಂಡ್ರೆ ಹೇಗೆ ಹೇಳ್ದ ಅಂತ ಇವತ್ತು ಇವನ್ ಹೇಳ್ತಾನೆ, ನಾಳೆ ದಿನ ಎಲ್ರೂ ಹೇಳ್ತಾರೆ. ನಾವೇನೋ ಪಾಪ ಅಂತ ಒಟ್ಟಿಗೆ ಕರ್ಕೊಂಡೋದ್ರೆ ನೀವು ಒಬ್ರೊಬ್ರೆ ಹೋಗಿ ಮನೆ ಮುಂದೆ ಕುತ್ಕೊಂತೀರಾ?
ಯಾಕಿನ್ನು ಬೈತಾ ಇದ್ದೀರಾ? ನಿನ್ನ ಅಷ್ಟೇ ತಾನೇ ಹೋಗಿರೋದು, ಯಾವಾಗ್ಲೂ ಹೋಗವಲ್ಲ. ನಮಗೂ ಗೊತ್ತಿದೆ ಒಬ್ರೊಬ್ರು ಹೋಗ್ಬಾರ್ದು ಅಂತ. ಇನ್ಮೇಲೆ ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಲ್ಲ ಅಕ್ಕ, ಅದೇ ಕರ್ಕೊಂಡು ಹೋಗಲ್ಲ ಅಂತ ಮಾತ್ರ ಹೇಳ್ಬೇಡಿ. ನಮ್ಗೆ ನೀವು ಅಂದ್ರೆ ತುಂಬಾ ಇಷ್ಟ, ನಾವು ನಿಮ್ ಜೊತೆನೇ ಇರ್ತೀವಿ. ಬಿಡೆ, ಪಾಪ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾರೆ. ಇನ್ನೊಂದ್ಸತಿ ಅಲ್ಲಿ ಇಲ್ಲಿ ನೋಡ್ಬೇಕು, ಕಟ್ಟಾಕ್ಬಿಡ್ತೀನಿ.
ಒಂದ್ಸಲ ಒಬ್ರೊಬ್ರೆ ಓಡಾಡ್ಬೇಕು ಇದೆ ನಿಮ್ಗೆ. ಬಾರೆ ಹೋಗೋಣ.
ಹಲೋ, ಎಲ್ಲಿದ್ಯಾ? ವಿಷಯ ಗೊತ್ತಾಯ್ತಾ? ಕೊಲೆ ಮಾಡಿದ್ದು ಯಾರು ಅಂತ ಗೊತ್ತಾಗಿದೆ ಅಂತೆ ಕಣೋ. 4 ಪೊಲೀಸ್ ನಾಯಿಗಳು ಬಂದು ಕಂಡಿಡ್ತಿದಾವೆ ಅಂತೆ. ಅದೇ ಕಣೋ ಜಯಂತ ಮನೆಯವರು.
ಯಾರು?
ಅಯ್ಯೋ ಅದೇ ಕಣೋ, ಲಾಸ್ಟ್ ಟೈಮ್ ಊರ್ ಬಿಟ್ಟು ಹೋಗಿದ್ರಲ್ಲ, ಏನೋ ಗಲಾಟೆಯಾಗಿ ಹೊಸ್ದಾಗ್ ಬಂದಿದ್ರು ನೋಡು. ಯುಗಾದಿ ಹಬ್ಬಕ್ಕೆ ನಮ್ ಜೊತೆ ಕ್ರಿಕೆಟ್ ಆಡ್ತೀನಿ ಅಂತ ಬಂದಾಗ ನೀನು ಬೇಡ ಅಂದೆಲ್ಲ, ಅವ್ರ ಮನೆಯವ್ರು ಕಣೋ.
ಗೊತ್ತಾಯ್ತು ಕಣೋ, ಅವ್ರು ಕೊಲೆ ಮಾಡಿದ್ರಂತೆ.
ಅಯ್ಯೋ ನಂಗೆ ಅದೆಲ್ಲ ಫುಲ್ ಡೀಟೇಲ್ಸ್ ಗೊತ್ತಿಲ್ವಾ? ಆದ್ರೆ ಕೊಲೆ ಮಾಡಿದ್ದು ಅವ್ರೇ ಅಂತ ಕನ್ಫರ್ಮ್ ಆಗಿದೆ. ಮನೆ ಮುಂದೆ ಫುಲ್ ಜನರು, ಪೊಲೀಸರು, ರೋಡ್ ಬ್ಲಾಕ್ ಆಗಿದೆ. ವಿಷಯ ಏನ್ ಗೊತ್ತಾ, ಅವ್ರ ಇವ್ರಿಗೆ ದುಡ್ಡು ಕೊಟ್ಟಿದಾರಂತೆ, ಕೇಳಿದ್ರೆ ಕೊಡೋಲ್ಲ ಅಂತೆ. ಒಂದ್ ವರ್ಷ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ರಂತೆ. ಇವ್ರ ಹತ್ರ ದುಡ್ಡು ಇರೋ ವಿಷಯ ಗೊತ್ತಾಗಿ ಬಂದು ಜಗಳ ಮಾಡಿದ್ರಂತೆ. ಇವ್ರು ರಾತ್ರಿ ರಾತ್ರಿ ಬೇರೆ ಕಡೆ ದುಡ್ಡು ಸಾಗಿಸ್ತಿದ್ರಂತೆ. ಆ ಟೈಮಲ್ಲಿ ಸಿಕ್ಕಾಕೊಂಡ್ರಂತೆ. ಬ್ಯಾಗ್ ಎಳ್ದು ಎಳ್ದು ಇನ್ನೇನ್ ಅರಿಯೋಷ್ಟ್ರಲ್ಲಿ ತಲೆಗೆ ಒಂದು ರಾಡ್ನಿಂದ ಹೊಡೆದ್ರಂತೆ. ಇವನು ಬ್ಯಾಗ್ ಎತ್ಕೊಂಡು ಓಡೋದ ಅಂತೆ. ಅವನು ನೀರು ನೀರು ಅಂತ ಅಲ್ಲೇ ಸ್ಪಾಟ್ ಔಟ್ ಆದ್ನಂತೆ. ಅವ್ರು ರಾಡ್ ಸಿಕ್ಕಿದೆ ಅಂತೆ ನೋಡು. ಸದ್ಯ ನಾವೆಲ್ಲ ಎಸ್ಕೇಪ್ ಆದ್ವಿ.
ಹೌದಾ, ಕೊನೆಗೂ ಸಿಕ್ಬಿಟ್ರ?
ನಾವಿಷ್ಟು ಮನೆ ಬಿಟ್ಟಿದ್ವಿ ಗೊತ್ತಾ? ನನ್ಗ್ ಫುಲ್ ಭಯ ಆಗಿತ್ತು ಕಣೋ. ನಿಮ್ಮ ಹತ್ರನೂ ಬರ್ದೆ, ಎಲ್ಲೂ ಹೋಗದೆ ಮನೇಲೇ ಇದ್ದೆ. ಇದು ಈಗ ಗೊತ್ತಾಗಿರೋ ವಿಷಯ. ನಾಳೆ ಸಿಗ್ತೀನಿ ಸರಿ. ನಮ್ಮ ಅಮ್ಮ ಹೊರಗಡೆ ಇದ್ರೆ ಬೈತಾರೆ. ಬಾಯ್ ಬಾಯ್.